ಕೀರ್ತಿ ಆಗಾಗ ಮೈ ಮೇಲೆ ಬರ್ತಾನೆ ಇರ್ತಾಳೆ. ಸೊ ಕಾವೇರಿ ಆಗಿರ್ಬೋದು, ನಂತರದಲ್ಲಿ ಲಕ್ಷ್ಮಿ ಆಗಿರ್ಬೋದು, ಮತ್ತೆ ಕಂಪ್ಲೀಟ್ ಕುಟುಂಬ ವೈಷ್ಣವ್ ಆಗಿರ್ಬೋದು, ಸೊ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಲಕ್ಷ್ಮಿ ಮೈ ಮೇಲೆ ಕೀರ್ತಿ ಬಂದಾಗ್ಲೆಲ್ಲ ಮನೆಯವ್ರಿಗೆ ಕಂಪ್ಲೀಟ್ ಆಗಿ ಭಯ ಶುರುವಾಗುತ್ತೆ. ನಂತರ ಈಗ ವೈಷ್ಣವ್ಗೂ ಕೂಡ ಪ್ರಶ್ನೆ ಮಾಡ್ತಿರುವುದು, ಸೊ ಎಲ್ಲವೂ ಕೂಡ ನಡೀತಾ ಇದೆ. ನಂತರ ಒಂದು ಲಕ್ಷ್ಮಿ ಮೇಲೆ ಎಲ್ಲರೂ ಕೂಡ ಒಂದು ಅನುಮಾನ ಪಡ್ತಿದ್ದಾರೆ, ಬೇಕು ಅಂತಲೇ ನಾಟಕ ಏನಾದ್ರು ಮಾಡ್ತಿದ್ದಾಳ ಈ ಒಂದು ಲಕ್ಷ್ಮಿ, ಕೀರ್ತಿ ಮೈ ಮೇಲೆ ಬರೋಕ್ ಹೇಗ್ ಸಾಧ್ಯ, ಕೀರ್ತಿ ಆತ್ಮ ಇಲ್ವಾ ಇಲ್ವಲ್ಲ ಹಾಗೆ ಹೇಗೆ ಅಂತಲ್ಲ. ಮತ್ತೆ ಮಂತ್ರವಾದಿಗಳ ಹತ್ರ ಕೂಡ ಕರ್ಕೊಂಡೋಗಿ ಮಂಡಲದ ಮೇಲೂ ಕೂಡ ಕೂರಿಸಿದಂತ ಟೈಮ್ ನಲ್ಲಿ ಆಗ್ಲೂ ಕೂಡ ಕೀರ್ತಿ ಮೈ ಮೇಲೆ ಬಂದಿದ್ದು ಉಂಟು. ಆದ್ರೆ ಇದು ಲಕ್ಷ್ಮಿಗೆ ಗೊತ್ತಾಗೋದಿಲ್ಲ, ಸ್ವಲ್ಪ ಡುವೆಲ್ ಮೈಂಡ್ ಅಂದ್ರೆ ಆಪ್ತ ಮಿತ್ರ ಸಿನಿಮಾ ನೋಡಿರ್ತೀವಲ್ಲ, ಸೊ ಅದೇ ರೀತಿ ಇಲ್ಲೂ ಕೂಡ ಆಗ್ತಾ ಇದೆ. ಸೌಂದರ್ಯದ ರೀತಿ ನಟನೆಯನ್ನು ಮಾಡ್ತಾ ಇರೋದು ಈ ಒಂದು ಲಕ್ಷ್ಮಿ ಪಾತ್ರಧಾರಿ, ಅವರು ಕೂಡ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಮೈ ಮೇಲೆ ಕೀರ್ತಿ ಬಂದಂತ ಟೈಮ್ ನಲ್ಲಿ ಒಂದು ಡುವೆಲ್ ಸ್ಪ್ಲಿಟ್ ಪರ್ಸನಾಲಿಟಿ ತರ ಒಂದು ಆಕ್ಟಿಂಗ್ ಅನ್ನ ಸಹ ಮಾಡ್ತಾ ಇದ್ದಾರೆ. ಕೀರ್ತಿ ಪಾತ್ರವನ್ನ ಮಾಡ್ತಾ ಇದ್ದಿದ್ದು ತನ್ವಿ ಅಂತ. ಸೊ ಅವರ ಒಂದು ಪಾತ್ರ ಎಂಡ್ ಆಗೋಯ್ತು, ಕಥೆಯನ್ನ ಮುಗಿಸಿದೆ ಈ ಒಂದು ಕಾವೇರಿ. ಸೊ ಹೀಗಾಗಿ ಒಂದು ಪ್ರೇತಾತ್ಮ ಆಗಿ ಬಂದು ಒಂದು ಲಕ್ಷ್ಮಿ ಮೈ ಮೇಲೆ ಸೇರ್ಕೊಂಡು ಆಗಾಗ ಬಂದು ಹೋಗೋದೆಲ್ಲವನ್ನು ಕೂಡ ಮಾಡ್ತಾ ಇರ್ತಾಳೆ ಒಂದು ಕೀರ್ತಿ. ಸೊ ಒಂದು ಸೇಡನ್ನ ತೀರಿಸ್ಕೋಬೇಕು, ಕಾವೇರಿಗೆ ಒಂದು ಪ್ರಾಣವನ್ನ ತೆಗೆದಿದ್ದಲ್ಲ, ಸೊ ಹೀಗಾಗಿ ಎಲ್ರಿಗೂ ಕೂಡ ಸತ್ಯ ಗೊತ್ತಾಗ್ಬೇಕು ಅಂತ ಕೂಡ ಈ ರೀತಿ ಒಂದು ಮಾಡ್ತಾ ಇರೋದು. ಹಾಗಾದ್ರೆ ನಿಜಕ್ಕೂ ಕೂಡ ಲಕ್ಷ್ಮಿ ಮೈ ಮೇಲೆ ಕೀರ್ತಿನೇ ಬರ್ತಿರೋದು ಅಥವಾ ಲಕ್ಷ್ಮಿ ಏನಾದ್ರು ನಾಟಕ ಮಾಡ್ತಿರಲ್ಲ ಅಂತ ಮುಂದಿನ ದಿವಸಗಳಲ್ಲಿ ಗೊತ್ತಾಗುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ, ಲಕ್ಷ್ಮಿ ನಾಟಕ ಮಾಡ್ತಿರಲ್ಲ ಅಥವಾ ಮೈ ಮೇಲೆ ನಿಜಕ್ಕೂ ಕೂಡ ಕೀರ್ತಿ ಬರ್ತಿರ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.